ಹಲಗೂರು ಲಯನ್ಸ್ ಕ್ಲಬ್ ಆವರಣದಲ್ಲಿ ಪ್ರತಿಜ್ಞಾವಿಧಿ ಬೋಧನಾ ಸಮಾರಂಭ ನಡೆಯಿತು. ಕಾರ್ಯಕ್ರಮವನ್ನು ಮಾಜಿ ಜಿಲ್ಲಾ ರಾಜ್ಯಪಾಲರಾದ ಕೃಷ್ಣೇಗೌಡ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಉತ್ತಮ ಸೇವಾ ಚಟುವಟಿಕೆಗಳನ್ನು ನಡೆಸಿಕೊಂಡು ಬಂದಿದ್ದು, ಮನೋಹರ್ ರವರ ನೂತನ ತಂಡಕ್ಕೆ ನನ್ನ ಶುಭ ಹಾರೈಸುತ್ತಾ ತುಂಬು ಹೃದಯದಿಂದ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿದ್ದೇನೆ ಎಂದು ತಿಳಿಸಿದರು.
ಮನೋಹರ್ ಮತ್ತು ತಂಡ ಪದಗ್ರಹಣವನ್ನು ಮಾಡಿದ್ದಾರೆ. ಈ ಒಂದು ಪದಗ್ರಹಣ ಸಮಾರಂಭವನ್ನು ನಾನು ತುಂಬ ಹೃದಯದಿಂದ ಉದ್ಘಾಟಿಸಿದ್ದೀನಿ. ಆ ತಂಡಕ್ಕೆ ನಾನು ಅಭಿನಂದನೆಗಳನ್ನು, ಶುಭಾಶಯಗಳನ್ನು ನಾನು ತಿಳಿಸಲಿಕ್ಕೆ ಬಯಸ್ತೇನೆ. ಸಾಧನೆ ಇಲ್ಲದೆ ಸತ್ತರೆ ಸಾವಿಗೆ ಅವಮಾನ, ಸಾಧನೆ ಇಲ್ಲದೆ ಸತ್ತರೆ ಸಾವಿಗೆ ಅವಮಾನ, ಆದರ್ಶ ಇಲ್ಲದೆ ಬದುಕಿದರೆ ಬದುಕಿಗೆ ಅವಮಾನ. ಒಬ್ಬ ಕವಿ ಅನುಭವದ ಮೇಲೆ ಬರೆದಿರ್ತಕ್ಕಂತಹ ಮಾತು.
ಮಾಜಿ ರಾಜ್ಯಪಾಲರಾದ ರೇಣುಕುಮಾರ್ ರವರು ನೂತನ ತಂಡಕ್ಕೆ ಪ್ರತಿಜ್ಞಾವಿಧಿ ಬೋಧಿಸಿದರು.
ಎಲ್ಲ ರೂರಲ್ ಕ್ಲಬ್ಗಳಲ್ಲೂ ಒಂದೊಂದು ಪರ್ಮನೆಂಟ್ ಪ್ರಾಜೆಕ್ಟ್ ಮಾಡ್ಕೊಂಬಂದರೆ ಸರ್, ಕ್ಲಬ್ ಉಳಿಯುತ್ತೆ, ಬೆಳೆಯುತ್ತೆ, ಶಕ್ತಿಯುತವಾಗಿ ಇರುತ್ತೆ ಅನ್ನೋ ಉದ್ದೇಶದಿಂದ ಅವ್ರು ಹೇಳಿದ್ರು. ನಿಜವಾಗ್ಲೂ ಆ ಕೆಲಸವನ್ನು ಕೂಡ ಪ್ರತಿ ಕ್ಲಬ್ಬು ಮಾಡ್ಕೊಂಬಂದರೆ ಆ ಕ್ಲಬ್ಬಿನ ಒಂದು ವ್ಯಕ್ತಿತ್ವ ಚಿತ್ರಣನೇ ಬೇರೆ ಆಗ್ಬಿಡುತ್ತೆ. ಅದನ್ನು ನಾವು ಮನಸ್ಸಲ್ಲಿ ಇಟ್ಕೋಬೇಕು. ನಿಮ್ಮ ಸಂಸ್ಥೆ ಅದಕ್ಕೆ ಬದ್ಧರಾಗಿ ಪೂರೈಸ್ತಾ ಇದ್ದೀರಿ. ಆಮೇಲೆ ಎಲ್ಲ ಸೇವಾ ಕಾರ್ಯಕ್ರಮಗಳು, 427 ಸೇವಾ ಕಾರ್ಯಕ್ರಮಗಳು, 354 ಪ್ಲಸ್ 16, 370 ಹಸಿವು ನಿವಾರಣಾ, ಅದು ಒಂದು ಸೇವಾ ಕಾರ್ಯಕ್ರಮನೇ.
ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಲಯನ್ ಮನೋಹರ್ ರವರು ಮಾತನಾಡಿ, ನನ್ನ ಅಧ್ಯಕ್ಷರಾದ ಅವಧಿಯಲ್ಲಿ ನಿಮ್ಮೆಲ್ಲರ ಸಹಕಾರ ನನಗೆ ಅತ್ಯವಶ್ಯಕತೆ. ನಾನು ಸೇವೆ ಮಾಡುವ ಚಟುವಟಿಕೆಗಳನ್ನು ನಾನು ಹೇಳುವುದಿಲ್ಲ, ಮಾಡು ತೋರಿಸುತ್ತೇನೆ ಎಂದರು. ಕಾರ್ಯಕ್ರಮದಲ್ಲಿ ಲಯನ್ ಸೋಮೇಗೌಡ, ಸಿದ್ದೇಗೌಡ, ಮತಿದೇವಕುಮಾರ್, ನೂತನ ಕಾರ್ಯದರ್ಶಿಯಾಗಿ ಶ್ರೀನಿವಾಸ್, ಖಜಾಂಚಿ Praveen, NK Kumar, DL Madegowda, Suresh, K Shivaraju, doctor Nagesh, doctor Shamshuddin ಹಾಜರಿದ್ದರು.